ಬ್ಯಾಂಗ್ಳೂರಿನಲ್ಲಿ ಟ್ರಾಫಿಕ್ನಲ್ಲಿ ಸುಲಭವಾಗಿ ಆಫೀಸ್ ತಲುಪಲಿಕ್ಕೆ, ಇಲ್ಲ ಸ್ಕೂಲ್ ಕಾಲೇಜ್ಗಳಿಗೆ, ಇಲ್ಲ ಕೆಲವೊಂದು ಹತ್ತಿರದ ಪ್ಲೇಸ್ಗಳಿಗೆ ಹೋಗಬೇಕಾದ್ರೆ ಹೆಚ್ಚಿನ ಜನರು ಬೈಕ್ ಟ್ಯಾಕ್ಸಿಗಳು, ರ್ಯಾಪಿಡೋ, ಉಬರ್ ಹಾಗೂ ಓಲಾಗಳಲ್ಲಿ ಸರ್ವಿಸ್ ನೀಡ್ತಿದ್ದಂಥ ಬೈಕ್ ಟ್ಯಾಕ್ಸಿಗಳನ್ನು ಉಪಯೋಗಿಸ್ತಾ ಇದ್ರು. ಇದೀಗ ಜೂನ್ 15ಕ್ಕೆ ಬೈಕ್ ಟ್ಯಾಕ್ಸಿಗಳನ್ನು ರಾಜ್ಯದಲ್ಲಿ ಬ್ಯಾನ್ ಮಾಡಬೇಕು ಅಂತ ಹೇಳಿ karnataka high court ಆದೇಶ ಇತ್ತು. ಸೊ ಹಾಗಾಗಿ ಜೂನ್ 15ರಿಂದ ಬೈಕ್ ಟ್ಯಾಕ್ಸಿಗಳು ರಾಜ್ಯದಲ್ಲಿ ಬ್ಯಾನ್ ಆಗಿವೆ. ಇದರಿಂದ ಸಾಕಷ್ಟು ಜನರು ತೊಂದರೆಗೆ ಅನುಭವಿಸ್ತಾರೆ. ಯಾಕಂತ ಹೇಳಿದ್ರೆ ಬೈಕ್ ಟ್ಯಾಕ್ಸಿಗಳಲ್ಲಿ ಬಹು ಬೇಗನೆ ತುಂಬ ಕಡಿಮೆ ಪ್ರೈಸಲ್ಲಿ ಹೋಗಬೇಕಿತ್ತು, ಆಟೋಗಳಲ್ಲಿ ತುಂಬ ದುಪ್ಪಟ್ಟು ದರ ಕೊಡಬೇಕಾಗಿತ್ತು. ಸೊ ಹೀಗಾಗಿ ಜನರು ಈ bike taxi ban ಆಗಿದ್ದರಿಂದ ಹೇಗೆ ತೊಂದರೆ ಅನುಭವಿಸಿದ್ದಾರೆ ಮತ್ತು ಯಾಕೆ ಬೈಕ್ ಟ್ಯಾಕ್ಸಿಗಳು ಬ್ಯಾನ್ ಆಯಿತು ಅಂತ ನೋಡೋಣ ಬನ್ನಿ. ಬೆಂಗಳೂರು ಭಾರತದ ಸಿಲಿಕಾನ್ ಸಿಟಿ. ಇಲ್ಲಿನ ವೇಗದ ಬದುಕು, ಮಿತಿಮೀರಿದ ಸಂಚಾರ ದಟ್ಟಣೆ ವಿಶ್ವ ಪ್ರಸಿದ್ಧಿ. ಆದರೆ ಇಲ್ಲಿನ ಟ್ರಾಫಿಕ್ ಸುಳಿವಿಂದ ಪಾರಾಗಲು ಕೈಗೆಟುಕುವ ದರದಲ್ಲಿ ಕ್ಷಣಾರ್ಧದಲ್ಲಿ ತಲುಪಲು ಸಿಕ್ಕ ವರವೇ ಬೈಕ್ ಟ್ಯಾಕ್ಸಿಗಳು. ನಿತ್ಯ ಕಚೇರಿಗೆ ಹೋಗೋರು, ಕಾಲೇಜು ವಿದ್ಯಾರ್ಥಿಗಳು, ಒಬ್ಬರೇ ಪ್ರಯಾಣಿಸುವವರಿಗೆ ಇದು ನಿಜಕ್ಕೂ ಸಂಜೀವಿನಿಯಾಗಿತ್ತು. ಆದರೆ ಇನ್ನು ಮುಂದೆ ಆ ವೇಗದ ಸುಲಭ ಸವಾರಿ ಇಲ್ಲ. karnataka high court ಐತಿಹಾಸಿಕ ತೀರ್ಪೊಂದನ್ನು ನೀಡಿದ್ದು, ಕರ್ನಾಟಕ ಸರ್ಕಾರ ಹೊಸ ಮಾರ್ಗಸೂಚಿಗಳನ್ನು ರೂಪಿಸುವವರೆಗೂ ಬೈಕ್ ಟ್ಯಾಕ್ಸಿಗಳ ಓಡಾಟಕ್ಕೆ ಸಂಪೂರ್ಣ ತಡೆ ಎಂದಿದೆ.
In middle class people, they're using it a lot because somewhere Richmond to somewhere BTM or Richmond to somewhere where, so usually Richmond to Majestic, usually asking auto drivers or cab drivers, they're asking 200 to 300, 400 like that. They like that is Rapido or Uber, like whatever the bike taxis, they'll give and taking 100 rupees, 90 rupees, below 100 rupees like that. Even girls also, boys also, whatever it's a easy and low budget and on time, and also easily go on the networks and roads and everywhere.
ಹೌದು, ಜೂನ್ 16ಕ್ಕೆ ಸಾವಿರಾರು ಬೆಂಗಳೂರಿಗರಿಗೆ ಬೈಕ್ ಟ್ಯಾಕ್ಸಿಯ ಕೊನೆಯ ಸವಾರಿ ಮುಗಿದು ಹೋಗಿದೆ. ಈ ನಿರ್ಧಾರ ನಗರದ ಜನರ ದೈನಂದಿನ ಜೀವನದಲ್ಲಿ ಅದೆಷ್ಟು ಬದಲಾವಣೆ ತರಲಿದೆ ಎಂಬುದೇ ಈಗ ದೊಡ್ಡ ಪ್ರಶ್ನೆ. ಈ ಆದೇಶದಿಂದ ಪ್ರಯಾಣಿಕರು ತೀವ್ರ ಬೇಸರಕ್ಕೆ ಒಳಗಾಗಿದ್ದಾರೆ. ಕೈಗೆಟಗುವ ದರದಲ್ಲಿ ಸಂಚಾರ ಸೇವೆ ಇತ್ತು, ಈಗ ಆಟೋ ಕ್ಯಾಬ್ಗಳ ದುಬಾರಿ ದರಗಳನ್ನು ಭರಿಸುವುದು ಹೇಗೆ ಎಂದು ಪ್ರಶ್ನಿಸಿದ್ದಾರೆ. ಬಜೆಟ್ಗೆ ಹೊರೆಯಾಗಿರುವ ಈ ಪರಿಸ್ಥಿತಿ ಸಾಮಾನ್ಯ ಜನರಿಗೆ ದೊಡ್ಡ ತಲೆನೋವಾಗಿದೆ ಎಂದಿದ್ದಾರೆ.
So whatever the Karnataka government taken this decision, in maybe they are thinking about some of the some rules and regulations. They'll add something like this time to this time, or else they have some basic something, some certificates, or else whatever these kind of things they'll add in the Particular rules and regulations in that particular banning.
Rules and regulation.
Instead of banning, it's adding those things. It's very good to the Rapidos, and they're earning some money. They won't ask it to their parents and don't asking to anyone. So they simply and manage their life too in Bangalore, in the metropolitan city. They manage their own amount. So these time everyone there don't know how to drive autos and cabs.
Yeah.
They are not affordable that one. This bike also they affordable. They're everyone is using the Rapido also. It's good enough, I think so.
ಆದರೆ ನಗರದ ಆಟೋ ಚಾಲಕರು ಒಂದು ವಿಭಿನ್ನ ದೃಷ್ಟಿಕೋನ ಹಂಚಿಕೊಂಡಿದ್ದಾರೆ. ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಲಿ ಅಂತ ನಾವು ಹೇಳುವುದಿಲ್ಲ, ಆದರೆ ನಮಗೆ ಹೇಗೆ ಯೆಲ್ಲೋ ಬೋರ್ಡ್ ಕಡ್ಡಾಯವೋ, ನಾವು ರಸ್ತೆ ತೆರಿಗೆ ಹೇಗೆ ಕಟ್ಟುತ್ತೇವೆಯೋ, ಬೈಕ್ ಟ್ಯಾಕ್ಸಿ ಚಾಲಕರಿಗೂ ಈ ನಿಯಮಗಳು ಅನ್ವಯವಾಗಲಿ, ಅವರಿಗೂ ಯೆಲ್ಲೋ ಬೋರ್ಡ್ ಕೊಟ್ಟು ತೆರಿಗೆ ಕಟ್ಟುವಂತೆ ಮಾಡಿ ಎನ್ನುತ್ತಾರೆ. ಇದು ಅವರ ನೇರ ಬೇಡಿಕೆ. ಇದು ನ್ಯಾಯಸಮ್ಮತ ಸ್ಪರ್ಧೆಗೆ ಅವರ ಆಗ್ರಹವೂ ಆಗಿದೆ.
ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿತ್ತು ಅನ್ನೋಕ್ಕಿಂತ ಎಲ್ಲೋ ಬೋರ್ಡ್ ಕೊಡಿ.
ಓಕೆ.
ಎಲ್ಲೋ ಬೋರ್ಡ್ ಕೊಡಿ, ಅವ್ರಿಗೂ ಟ್ಯಾಕ್ಸ್ ಕಟ್ಟಲಿ. ಅವ್ರು ಟ್ಯಾಕ್ಸ್ ಕಟ್ಬಿಟ್ಟೆ ನಾವು ಇವಾಗ ಹೋಗ್ಬೋದು. ನಮಗಿಲ್ಲ ವೈಟ್ ಬೋರ್ಡು, ನಮಗೆ ಆಟೋ ಬಿಡಿ ಅಲ್ವಾ? ಇಲ್ಲ ವೈಟ್ ಬೋರ್ಡ್ ಆಟೋ ಕೊಡಿ, ಅವ್ರಿಗೂ ಬೈಕ್ ಕೊಡಿ. ಇಲ್ಲ ಎಲ್ಲೋ ಬೋರ್ಡು ಬೈಕ್ ಕೊಡಿ, ಮಾಡಲಿ, ತೊಂದರೆ ಇಲ್ಲ.
ನಿಷೇಧದ ನಡುವೆಯೂ ಕೆಲ ಅಗ್ರಿಗೇಟರ್ಗಳು ಕಾನೂನನ್ನು ಮೀರಿ ಪಾರ್ಸೆಲ್ ಪಿಕಪ್ ಅಥವಾ ಬೈಕ್ ಕೊರಿಯರ್ ಹೆಸರಿನಲ್ಲಿ ಸೇವೆ ಮುಂದುವರಿಸಲು ಪ್ರಯತ್ನಿಸಿದವು. ಆದರೆ ಅಧಿಕಾರಿಗಳು ತಕ್ಷಣವೇ ಕಾರ್ಯಪ್ರವೃತ್ತರಾದರು. ಹೈಕೋರ್ಟ್ ಆದೇಶ ಉಲ್ಲಂಘಿಸಿದ 100ಕ್ಕೂ ಹೆಚ್ಚು ವಾಹನಗಳನ್ನು ಜಪ್ತಿ ಮಾಡಿ ಭಾರೀ ದಂಡ ವಿಧಿಸಲಾಯಿತು. ಕಾನೂನಿನ ಪಾಲನೆಗೆ ಸರ್ಕಾರ ಬದ್ಧವಾಗಿದೆ ಎಂಬ ಸಂದೇಶವನ್ನು ಇದು ರವಾನಿಸಿದೆ. ಒಂದು ಕಡೆ ಪ್ರತಿದಿನ ತಮ್ಮ ಕಚೇರಿಗಳಿಗೆ, ಕೆಲಸಗಳಿಗೆ ಬೈಕ್ ಟ್ಯಾಕ್ಸಿಗಳನ್ನು ಅವಲಂಬಿಸಿದ ಸಾವಿರಾರು ಜನರಿಗೆ ಈಗ ದುಬಾರಿ ಕ್ಯಾಬ್ಗಳೇ ಏಕೈಕ ಆಯ್ಕೆಯಾಗಿವೆ. ಇದು ಅವರ ಮಾಸಿಕ ಬಜೆಟ್ ಮೇಲೆ ಭಾರಿ ಪರಿಣಾಮ ಬೀರಲಿದೆ. ಮತ್ತೊಂದು ಕಡೆ ತಮ್ಮ ಮನೆಗಳನ್ನು ನಡೆಸಲು, ಮಕ್ಕಳ ಶುಲ್ಕ ಕಟ್ಟಲು ಇಎಂಐಗಳಲ್ಲಿ ಬೈಕ್ಗಳನ್ನು ಖರೀದಿಸಿ ಇದೇ ಉದ್ಯೋಗವನ್ನು ನಂಬಿದ್ದ ನೂರಾರು ಬೈಕ್ ಸವಾರರು ಇದೀಗ ಉದ್ಯೋಗವಿಲ್ಲದೆ ಬೀದಿಗೆ ಬಿದ್ದಿದ್ದಾರೆ. ಅವರಿಗೆ ಯಾವುದೇ ಪರ್ಯಾಯ ಮಾರ್ಗ ಇಲ್ಲ. ಭವಿಷ್ಯದ ಬಗ್ಗೆ ಆತಂಕ ಮನೆ ಮಾಡಿದೆ. ಸೊ ಈ ಬೈಕ್ ಟ್ಯಾಕ್ಸಿಗಳು ಕರ್ನಾಟಕದಲ್ಲಿ ಬ್ಯಾನ್ ಆಗಿದ್ದಕ್ಕೆ ತುಂಬ ಜನರಿಗೆ ಬೇಜಾರಾಗಿದೆ. ಎಸ್ಪೆಷಲಿ ಆಫೀಸ್ಗೆ ಬರುವವರು, ದಿನ ಆಫೀಸ್ಗೆ ಓಡಾಡೋರಿಗೆ ಬೈಕ್ ಟ್ಯಾಕ್ಸಿಗಳಿಲ್ಲ, ದುಪ್ಪಟ್ಟು ದರ ಕೊಟ್ಟು ಆಟೋದಲ್ಲಿ ಟ್ರಾವೆಲ್ ಮಾಡಬೇಕಾಗುತ್ತೆ, ಇನ್ಯಾವುದೋ ವಾಹನಗಳಲ್ಲಿ ಬರಬೇಕು. ಹಾಗಾಗಿ ಬೇಗ ಕೂಡ ಸಿಗುವುದಿಲ್ಲ ಆಟೋಗಳೆಲ್ಲ. ಬೈಕ್ ಆದರೆ ಬೇಗ ಸಿಗ್ತಿತ್ತು. ಸೊ ತುಂಬ ಜನರಿಗೆ ಈ ಬಗ್ಗೆ ತುಂಬ ಬೇಸರ ಇದೆ. ಎಲ್ಲರೂ ಕರ್ನಾಟಕ ಗೌರ್ಮೆಂಟ್ ಒಂದು ರೂಲ್ಸ್ ರೆಗ್ಯುಲೇಷನ್ ತಗೊಂಬಂದು ಮತ್ತೆ ವಾಪಸ್ ಈ ಬೈಕ್ ಟ್ಯಾಕ್ಸಿಗಳನ್ನು ಜಾರಿಗೆ ತರಬೇಕು, ಅವರಿಗೂ ಅವಕಾಶ ಕೊಡಬೇಕು ಅಂತ ಹೇಳಿ ಒಪಿನಿಯನ್ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಒಪಿನಿಯನ್ ಏನು? ಕ್ಯಾಮ್ರಾ ಪರ್ಸನ್ ಕೀರ್ತಿಕ್ ಜೊತೆ ಪೂರ್ಣಿಮಾ ಪೆರಣಂಕಿಲ, the federal Karnataka news, Bangalore. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.